ಕೇಂದ್ರ ಸರ್ಕಾರದ ನೋಟ್ ಅಮಾನ್ಯೀಕರಣ ನಿಷೇಧಿಸಿ ರಾಜ್ಯ ಕಾಂಗ್ರೆಸ್ ಇವತ್ತು rbi ಮುಂದೆ ಪ್ರತಿಭಟನೆ ನಡೆಸೋಕೆ ಮುಂದಾಗಿದೆ. ನೋಟ್ ನಿಷೇಧದ ಅವೈಜ್ಞಾನಿಕ ಕ್ರಮವನ್ನ ರಾಜ್ಯವ್ಯಾಪಿ ಜನರಿಗೆ ಪ್ರಚುರಪಡಿಸೋದಕ್ಕೆ ಮುಂದಾಗಿದೆ. rbi ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿದೆ. rbi ಬಗ್ಗೆ ಇದ್ದಂತಹ ನಂಬಿಕೆಯನ್ನ ಕಳೆದುಕೊಂಡಿದ್ದು, ಈ ಹಿನ್ನೆಲೆಯಲ್ಲಿ rbi ವಿರುದ್ಧ ಪ್ರತಿಭಟನೆ ನಡೆಸೋಕೆ ಕಾಂಗ್ರೆಸ್ ಮುಂದಾಗಿದೆ. ನೋಟ್ ಬ್ಯಾನ್ ಕ್ರಮದ ಖಂಡನೆಗಾಗಿ ಕೆಪಿಸಿಸಿ ಅಧ್ಯಕ್ಷ ಡಾಕ್ಟರ್ ಜಿ ಪರಮೇಶ್ವರ್ ನೇತೃತ್ವದಲ್ಲಿ 11 ಜನರ ಕಮಿಟಿಯನ್ನ ಕೂಡ ರಚಿಸಲಾಗಿದೆ. ದೇಶದ 33 ಆರ್ಬಿಐಗಳ ಮುಂದೆ ಕಾಂಗ್ರೆಸ್ ಪ್ರತಿಭಟನೆಯನ್ನ ನಡೆಸೋದಕ್ಕೆ ಚಿಂತನೆ ನಡೆಸಿದ್ದು, ಇವತ್ತು ದೆಹಲಿ ಸೇರಿದಂತೆ ವಿವಿಧೆಡೆ rbi ಮುಂದೆ ಪ್ರತಿಭಟನೆ ನಡೆಯಲಿದೆ. ಅಲ್ಲದೆ ಜನವರಿ 30ರಿಂದ ಫೆಬ್ರವರಿ 23ರವರೆಗೆ ರಾಜ್ಯದ ಗ್ರಾಮಗಳಲ್ಲಿ ಕಾಂಗ್ರೆಸ್ ಅಭಿಯಾನ ನಡೆಸಲಿದೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿಕ್ಕೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ ಪ್ರತಿನಿಧಿ ಸಂಧ್ಯಾ. ಸಂಧ್ಯಾ, ಒಟ್ಟಾರೆ ನೋಡಬಹುದು, ಈ ನೋಟ್ ಬ್ಯಾನ್ ನಿಷೇಧದಿಂದ ಸಾರ್ವಜನಿಕರು ಸಾಕಷ್ಟು ತೊಂದರೆಗೀಡಾಗಿದ್ದಾರೆ. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಕಾಂಗ್ರೆಸ್ ಅಭಿಯಾನಗಳನ್ನ ಹಮ್ಮಿಕೊಳ್ತಾ ಇದೆ, ಪ್ರತಿಭಟನೆಯನ್ನ ನಡೆಸ್ತಾ ಇದೆ. ಸೊ ಏನೆಲ್ಲ ಮಾಹಿತಿಗಳಿದೆ ಸಂಧ್ಯಾ ಈ ಬಗ್ಗೆ?
ಶಾಲಿನಿ, ಕೇಂದ್ರ ಸರ್ಕಾರದ ಅವೈಜ್ಞಾನಿಕ ನೋಟು ಅಮಾನ್ಯೀಕರಣದ ವಿರುದ್ಧ ರಾಜ್ಯಾದ್ಯಂತ ಇವತ್ತು ಕೆಪಿಸಿಸಿ ವತಿಯಿಂದ ಮತ್ತು ಕಾಂಗ್ರೆಸ್ ಇವತ್ತು ಪ್ರತಿಭಟನೆಯನ್ನು ನಡೆಸಲಾಗ್ತಿದೆ. ಏನು ಈಗಾಗಲೇ ದೇಶವನ್ನ ಒಂದು ಆರ್ಥಿಕ ಸಂಕಷ್ಟಕ್ಕೀಡು ಮಾಡಿರುವಂತಹ ಕೇಂದ್ರ ಸರ್ಕಾರದ ಅವೈಜ್ಞಾನಿಕ ನೋಟು ಅಮಾನ್ಯೀಕರಣ ಜನಸಾಮಾನ್ಯರಿಂದ ಹಿಡಿದು ಎಲ್ಲರನ್ನ ಪರದಾಡುವಂತೆ ಮಾಡಿದೆ. 70 ದಿನಗಳು ಕಳೆದ್ರೂ ಕೂಡ ಯಾವುದೇ ರೀತಿಯ ಪರಿಹಾರವಾಗಿಲ್ಲ. ಅಷ್ಟೇ ಅಲ್ಲದೆ ಕೇಂದ್ರ ಸರ್ಕಾರ ಪ್ರತಿದಿನ ಒಂದೊಂದು ರೀತಿಯ ನಿಯಮಗಳನ್ನ ಮಾಡ್ತಾ ಇದೆ. rbi ಕೂಡ ಕೇಂದ್ರ ಸರ್ಕಾರದ ಕೈಗೊಂಬೆಯಂತೆ ಆಡ್ತಾ ಇರೋದ್ರಿಂದ ಜನಸಾಮಾನ್ಯರು ಪರದಾಡುವಂತಾಗಿದೆ. 2000 ನೋಟು ಏನು ಸಮಸ್ಯೆ ಇದೆ ಅದು ಕೂಡ ಇನ್ನು ಪರಿಹಾರವಾಗಿಲ್ಲ. ಚಿಲ್ಲರೆಗಾಗಿ ಕೂಡ ಜನಸಾಮಾನ್ಯರು ಇನ್ನು ಪರದಾಡುವಂತಾಗಿದೆ. ಎಟಿಎಂಗಳಲ್ಲೂ ಕೂಡ ಇನ್ನೂವರೆಗೂ ಕೂಡ ಯಾವುದೇ ರೀತಿಯ ಹಣ ಬರ್ತಿಲ್ಲ. ಹಾಗಾಗಿ ಒಟ್ಟಾರೆಯಾಗಿ ಕೇಂದ್ರ ಸರ್ಕಾರದ ಏನು ಒಂದು ನೀತಿ ಇದೆ ಅದು ಪ್ರತಿದಿನ ಜನಸಾಮಾನ್ಯರ ತತ್ತರಿಸುವಂತೆ ಮಾಡ್ತಿದೆ. ಹೀಗಾಗಿ ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಇವತ್ತು ಪ್ರತಿಭಟನೆ ನಡೆಸ್ತಾ ಇದೆ. 11 ಗಂಟೆಗೆ ಕಾಂಗ್ರೆಸ್ freedom park ಮೂಲಕ ಅಲ್ಲಿ ಕಾಂಗ್ರೆಸ್ ಮುಖಂಡರು ಅಲ್ಲಿ ಸೇರೋದ್ರ ಮೂಲಕ ಪ್ರತಿಭಟನೆಗೆ ಒಂದು ಚಾಲನೆ ನೀಡಲಾಗ್ತದೆ. ಆ ಮೂಲಕ freedom park ನಿಂದ rbi ಕಚೇರಿವರೆಗೆ ರ್ಯಾಲಿ, ಪ್ರತಿಭಟನಾ ರ್ಯಾಲಿಯನ್ನ ಹೊರಡೋದ್ರ ಮೂಲಕ ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರವನ್ನ ಕೂಗಲಾಗ್ತಿದೆ. ಹಾಗೆ ರಾಜ್ಯ ಸರ್ಕಾರ ಈಗಾಗಲೇ ಜನಸಂವೇದನಾ, ಜನವೇದನ, ಜನರ ಏನು ವೇದನೆ ಇದೆ ಅದನ್ನ ಜನರ ಮುಂದೆ ಪ್ರಚುರಪಡಿಸಕ್ಕೆ ಒಂದು ನಿಟ್ಟಿನಲ್ಲಿ ಒಂದು ಕಠಿಣ ಕ್ರಮವನ್ನು ಕೈಗೊಂಡು ಹೆಜ್ಜೆಯನ್ನಿಟ್ಟಿದೆ. ಈ ನಿಟ್ಟಿನಲ್ಲಿ ಕೆಪಿಸಿಸಿ ಅಧ್ಯಕ್ಷರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ನೇತೃತ್ವದಲ್ಲಿ ನೋಟು ಅಮಾನ್ಯೀಕರಣದ ವಿರುದ್ಧವೇ ಒಂದು ಕಮಿಟಿಯನ್ನು ಮಾಡಲಾಗಿದೆ. ಇದಕ್ಕೆ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ಅಧ್ಯಕ್ಷರಾಗ್ತಾರೆ. ಅವರಲ್ಲಿ ಕಾರ್ಯದರ್ಶಿಯಾಗಿರುವಂತಹ ದಿನೇಶ್ ಗುಂಡೂರಾವ್ ಸೇರಿದಂತೆ ಕೆಪಿಸಿಸಿ ಪ್ರಮುಖ ಮುಖಂಡರು ಕೂಡ ಇಲ್ಲಿ, ಪದಾಧಿಕಾರಿಗಳು ಕೂಡ ಇಲ್ಲಿ 11 ಜನರ ಕಮಿಟಿಯಲ್ಲಿ ಇರ್ತಾರೆ. ಈ ಎಲ್ಲರ ನೇತೃತ್ವದಲ್ಲಿ ಇವತ್ತು ಕೇಂದ್ರ ಸರ್ಕಾರದ ಮಾಜಿ ಸಚಿವರು ಹಾಗೆ ಹಾಲಿ ಸಚಿವರು ಸೇರಿದಂತೆ ಕಾಂಗ್ರೆಸ್ ಮುಖಂಡರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. 11 ಗಂಟೆಗೆ ರ್ಯಾಲಿ ಮೂಲಕ rbi ಕಚೇರಿಗೆ ಮುತ್ತಿಗೆ ಹಾಕೋದ್ರ ಮೂಲಕ ಊರ್ಜಿತ್ ಪಟೇಲ್ ಏನೋ rbi ನ ಊರ್ಜಿತ್ ಪಟೇಲ್ ವಿರುದ್ಧ ಇವತ್ತು ಧಿಕ್ಕಾರ ಕೂಗಲಿದ್ದಾರೆ. ಊರ್ಜಿತ್ ಪಟೇಲ್ ಸೇರಿದಂತೆ ಪ್ರತಿಯೊಬ್ಬರು ಕೂಡ rbi ಏನು ಅಧಿಕಾರಿಗಳು ಅದು ಕೇಂದ್ರ ಸರ್ಕಾರದ ಕೈಗೊಂಬೆಯಿಂದ ಆಡ್ತಾ ಇದೆ. ಇಲ್ಲಿನೂ ಕೂಡ ಯಾವುದೇ ರೀತಿಯ ಬದಲಾವಣೆಗಳು ಮಾಡ್ತಾ ಇಲ್ಲ. ಹಾಗೆ ಜನಸಾಮಾನ್ಯರಿಗೆ ಅನುಕೂಲವಾಗುವಂತ ಯಾವುದೇ ನಿಯಮಗಳನ್ನ ಜಾರಿಗೊಳಿಸಿಲ್ಲ. ಇದರಿಂದ ರಾಜ್ಯ ಸರ್ಕಾರ ಅಷ್ಟೇ ಅಲ್ಲದೆ, ರಾಜ್ಯ ಅಷ್ಟೇ ಅಲ್ಲದೆ ದೇಶದ ಇಡೀ ಎಲ್ಲ ಭಾಗಗಳಲ್ಲೂ ಕೂಡ ಜನರು ತತ್ತರಿಸುವಂತಾಗಿದೆ. ಈಗಾಗಲೇ Congress ದೇಶದ 33 rbi ವಿರುದ್ಧ ಏನ್ ಪ್ರತಿಭಟನೆ ನಡೆದಿದೆ.
Okay,
ನಿನ್ನೆ ದೆಹಲಿ ಸೇರಿದಂತೆ ಬಹುತೇಕ ಕಡೆಗಳಲ್ಲಿ ಈಗಾಗಲೇ ಪ್ರತಿಭಟನೆ ನಡೆಸಿದಂತಹ ಕಾಂಗ್ರೆಸ್ ಇವತ್ತು ರಾಜ್ಯ ಕಾಂಗ್ರೆಸ್ ಇವತ್ತು ನಮ್ಮ ಬೆಂಗಳೂರಿನ ರಾಜ್ಯ ರಾಜಧಾನಿ ಬೆಂಗಳೂರು rbi ಮುಂದೆ ಪ್ರತಿಭಟನೆ ನಡೆಸಲಿದೆ. ಶಾಲಿನಿ.
thank you Sandhya ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.